ಯಾವುದೇ ಒಂದು ಪುಸ್ತಕ ಅಥವಾ ಕವನವನ್ನು ನಾವು ಓದಿದಾಗ ಅದು ಕೇವಲ ನಮ್ಮ ಕಣ್ಣುಗಳಲ್ಲಿ ಮಾತ್ರ ಅರಳಿತು ಅಂತ ಅಂದರೆ ಅದೊಂದು ಪುಳಕ. ಆದರೆ ಕಣ್ಣುಗಳಲ್ಲಿ ಅರಳಿದಂತಹ ಆ ಕವನದ ಸಾಲುಗಳು ಒಳಗಿಳಿದು ಮಸ್ತಕಕ್ಕೇರಿದೆ ಅಂತಂದರೆ ಅದೊಂದು ಜಳಕ, ಅದೊಂದು ಸ್ನಾನ, ಅದೊಂದು ಶೌಚ. ಅದೇ ರೀತಿಯಲ್ಲಿ ಯಾವುದೇ ಒಂದು ಕವನ ಹಾಡಾದಾಗ ಆ ಹಾಡನ್ನು ನಾವು ಕೇಳುವಾಗ ಆ ಹಾಡನ್ನು ಆನಂದಿಸ್ತೇವೆ, ಅದರ ಸಂಗೀತವನ್ನು ಆಸ್ವಾದನೆ ಮಾಡ್ತೇವೆ. ಅಷ್ಟೇ ಆದರೆ ಅದೊಂದು ಕರ್ಣಾನಂದ. ಆದರೆ ಹಾಡನ್ನು ಕೇಳುವಾಗ ಅದರ ಅರ್ಥವನ್ನು ಗ್ರಹಿಸಿಕೊಂಡು ಆ ಹಾಡನ್ನು ಕೇಳಿದರೆ ಅದೊಂದು ಮಹದಾನಂದ, ಅದೊಂದು ಆತ್ಮಾನಂದ. ಶರೀಫರ ಹಾಡುಗಳು ಈ ರೀತಿ ಆತ್ಮಾನಂದವಾಗಬೇಕು, ಮಹದಾನಂದವಾಗಬೇಕು. ಇಲ್ಲದಿದ್ದರೆ ಶರೀಫರ ಹಾಡುಗಳನ್ನು ಕೇಳ್ತಾ ನಾವಿಡತಕ್ಕಂತಹ ಹೆಜ್ಜೆಗಳು ನಮ್ಮ ಬದುಕಿನ ಹೆಜ್ಜೆ ಗುರುತುಗಳು ಆಗಲಿಕ್ಕೆ ಕಷ್ಟ ಅಂತ ಅನಿಸುತ್ತೆ. ಶರೀಫರ ತತ್ವಪದಗಳನ್ನು ಅಥವಾ ಇನ್ನಾರದೇ ತತ್ವಪದಗಳನ್ನು ಹೇಗೆ ಅರ್ಥ ಮಾಡ್ಕೋಬೇಕು? ಅದಕ್ಕೊಂದು ಪದ ಸಂಪತ್ತು ಬೇಕು. ಪದ ಸಂಪತ್ತುಗೋಸ್ಕರ ನಮ್ಮಲ್ಲಿ ನಿಘಂಟು ಇದೆ, ಹಾಗಾಗಿ ಅದನ್ನು ಪಕ್ಕದಲ್ಲಿಟ್ಕೊಂಡು ಓದಬಹುದು. ಅಷ್ಟೇ ಸಾಕ ಅಂತ ಇಲ್ಲ ಅಂತ. ಆ ಒಂದೊಂದು ಪದದಲ್ಲೂ ಇರತಕ್ಕಂತಹ ಪಾರಮಾರ್ಥಿಕ ಅರ್ಥ ಏನು ಅನ್ನೋದು ನಮ್ಮ ಗ್ರಹಕ್ಕೆ ಬಂದಾಗ ಆ ಹಾಡು ಅದ್ಭುತವಾದಂತಹ ವಿಸ್ಮಯವನ್ನು ನಮಗೆ ತೋರ್ಪಡಿಸುತ್ತೆ ಅಂತ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಉಮರ ಖಯಾಮ ಅವನು ತನ್ನ ರುಬಾಯತ್ತುಗಳಲ್ಲಿ ಹೆಂಡದಂಗಡಿ ಅನ್ನೋ ಒಂದು ಪದವನ್ನು ಬಳಸ್ತಾನೆ. ನಾವು ಅದನ್ನು ಓದಿದಾಗ ಅದು ನಮ್ಮ ಕಾಲಘಟ್ಟದ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂದ್ಕೊಂಡ್ರೆ ಆ ಹಾಡಲ್ಲಿಗೆ ಮುಗಿದೋಯ್ತು ಅಂತ. ಅವನು ಹೆಂಡದಂಗಡಿ ಅಂತ ಯಾವುದನ್ನು ಹೇಳ್ತಾ ಇದ್ದಾನೆ ಅಂದರೆ ಒಂದು ಸತ್ಸಂಗವನ್ನು ಕುರಿತಾಗಿ ಹೇಳ್ತಾ ಇದ್ದಾನೆ ಅಂತ. ಸಜ್ಜನರು ಸೇರತಕ್ಕಂತಹ ಒಂದು ಸಭೆ, ಅಲ್ಲಿ ಮಂಡನೆ ಆಗತಕ್ಕಂತಹ ಸತ್ಚಿಂತನೆಗಳು, ಇದು ಹೆಂಡದ ಅಂಗಡಿಗೆ ಸಮಾನ ಅಂತ ಹೇಳ್ತಾ ಇದ್ದಾನೆ. ನಾವು ಈ ತತ್ವ ಪದಗಳ ರೂವಾರಿ ಅಥವಾ ಮೇರು ಪರ್ವತ ಅಂದರೆ ಅಲ್ಲಮ. ಅಲ್ಲಮನ ಪ್ರತಿಯೊಂದು ಪದದಲ್ಲೂ ಕೂಡ ಈ ರೀತಿಯಾದಂಥ ಒಂದು ಅರ್ಥವನ್ನು ಹುಡುಕಬೇಕಾಗತ್ತೆ. ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ನೀರೊಳಗಣ ಜ್ಯೋತಿ ಮೇರುವ ನುಂಗಿತ್ತು ಅಂತ. ನೀರು ಅಂದರೆ ಏನು? ಇಳಿಜಾರಿಗೆ ಸದಾ ಹರಿಯುತ್ತಿರ್ತಕ್ಕಂಥದ್ದು. ಇಳಿಜಾರಿಗೆ ಸದಾ ಹರಿಯತಕ್ಕಂತಹ ನಮ್ಮ ಒಂದು ಆಯಾಮ ಅಂತಂದರೆ ನಮ್ಮ ಮನಸ್ಸು. ಹಾಗಾಗಿ ನೀರು ಅಂದರೆ ಮನಸ್ಸು ಅಂತ ಅರ್ಥ ಮಾಡ್ಕೋಬೇಕು. ಆ ನೀರೊಳಗಿನ ಜ್ಯೋತಿ, ಜ್ಯೋತಿ ಅಂತಂದ ಅಂದರೆ ಬೆಳಕು, ಅರಿವು ಅಂತ. ಅದು ಮೇರುವ ನುಂಗಿತ್ತ. ಮೇರು ಅಂದರೆ ಪರಮಾತ್ಮ ತತ್ವ, ಲಿಂಗ ಅಥವಾ ಅದ್ಭುತವಾದಂತಹ ಆ ಇಡೀ ವಿಶ್ವವನ್ನೇ ವ್ಯಾಪಿಸಿಕೊಂಡಿರತಕ್ಕಂತಹ ಒಂದು ಚೇತನ. ಅದನ್ನು ನುಂಗಿತ್ತ, ಅನ್ನ ಹಾಕ್ಕೊಂಡು ಬಾಯಿಗೆ ಹಾಕ್ಕೊಂಡು ನುಂಗಿತ್ತು ಅಂತಲ್ಲ, ಇಲ್ಲಿ ನುಂಗಿತ್ತ ಅಂದರೆ ಆವರಿಸಿಕೊಂಡಿತ್ತ ಅಂತ. ಈ ಅರ್ಥಗಳನ್ನು ಈ ಪದಕ್ಕೆ ಕೊಟ್ಟಾಗ ಅದ್ಭುತವಾದಂತಹ ಒಂದು ಕಲ್ಪನೆ ನಮಗೆ ಅಲ್ಲಮನ ಪದಗಳಲ್ಲಿ ಸಿಗತ್ತೆ. ಮನಸ್ಸು, ನನ್ನ ಮನಸ್ಸಿನಲ್ಲಿ ಆ ಒಂದು ಅರಿವು ಮೂಡಿದ ಆ ಕ್ಷಣದಲ್ಲಿ ಆ ಇಡೀ ಪರಮಾತ್ಮ ತತ್ವ ನನ್ನನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿತ್ತು ಅಂತ. ಈ ಒಂದು ಅರ್ಥವನ್ನು ಆ ಸಾಲು ಓದಿದಾಗ ನಮ್ಗೆ ಅರ್ಥ ಬಂತು ಅಂತಂದ ಅಂದರೆ ಆ ಸಾಲುಗಳ ಮುಂದಿನ ಸಾಲುಗಳು ಒಂದು ರೀತಿಯಲ್ಲಿ ಪೂರಕವಾಗಿಕೊಂಡು ಒಂದು ಅದ್ಭುತವಾದ ದರ್ಶನವನ್ನು ನಮಗೆ ನೀಡುತ್ತೆ ಅಂತ.
ಶರೀಫರು ಕೂಡ ಮನೆ ಅನ್ನೋ ಪದವನ್ನು ಬಳಸ್ತಾರೆ, ಅದು ಮನೆ ಅಲ್ಲ ಅಂತ. ಶರೀಫರು ಮನೆ ಅಂದಾಗ ದೇಹ ಅಂತ ನಾವು ಕಲ್ಪಿಸಿಕೊಂಡಾಗ ಹಾಡಿಗೆ ಒಂದು ಉತ್ತಮವಾದಂತಹ ಒಂದು ಆಯಾಮ ದೊರೆಯುತ್ತೆ ಅಂತ. ಶರೀಫರ ಪದಗಳನ್ನು ವಿಶೇಷವಾಗಿ ಈ ಒಂದು ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಳ್ಳೋದ್ರ ಜೊತೆಗೆ ನಾವು ಅವರಿಗೆ ನೀಡಿದಂತಹ ಬಾಲ್ಯದಲ್ಲಿ ಒದಗಿ ಬಂದಂತಹ ಪರಿಸರವನ್ನು ಸ್ವಲ್ಪ ಅರ್ಥ ಮಾಡ್ಕೊಬೇಕು, ಯಾವುದರ ಮೂಲಕ ಅವರು ಪ್ರಭಾವಗೊಂಡಿದ್ದಾರೆ ಅನ್ನೋದನ್ನು. ಅವರು ಹುಟ್ಟಿದ್ದು ಒಬ್ಬ ಮುಸಲ್ಮಾನರ ಮನೆತನದಲ್ಲಿ. ಅವರ ತಂದೆ ಇಮಾಮ್ ಹಜರತ್ ಸಾಹೇಬರು, ತಾಯಿ ಹಜ್ಜೂಮ. ಇಮಾಮ್ ಹಜರತ್ ಸಾಹೇಬರಿಗೆ ತಮ್ಮ ಮಗ ಶರೀಫ ಶಿವಶರಣರ ಜೊತೆ ಬೆಳಿಬೇಕು ಅನ್ನೋ ಒಂದು ಹೆಬ್ಬಯಕೆ. ಹಾಗಾಗಿ ಅವನಿಗೆ ಕೂಲಿ ಮಠದಲ್ಲಿ ಸೇರಿಸ್ತಾರೆ. ಕೂಲಿ ಮಠ ಅಂತಂದ್ರೆ ಆ ಕಾಲದಲ್ಲಿ ಶಿವಶರಣರು ನಡೆಸ್ತಾ ಇದ್ದಂತಹ ಕಲಿಕಾ ಕೇಂದ್ರಗಳು ಅಂತ ಅಲ್ಲಿಗೆ ಕಳಿಸ್ತಾರೆ. ಅಲ್ಲಿ ಹಿರೇಮಠದ ಸಿದ್ದರಾಮಯ್ಯನವರು ಅಂತ ಗುರುಗಳು ತುಂಬ ಪ್ರಭಾವ ಬೀರ್ತಾರೆ ಶಿಶುನಾಳನಿಗೆ ಅವನ ಆ ಒಂದು ಎಳೆ ವಯಸ್ಸಿನಲ್ಲಿ. ಅವರಿಗೆ ತುಂಬ ಪ್ರಭಾವಗೊಂಡಂತಹ ಒಂದು ಕೃತಿ ಶರೀಫರಿಗೆ ಯಾವುದು ಅಂತಂದ ಅಂದರೆ ಚಾಮರಸ ಬರೆದಿರತಕ್ಕಂತಹ ಪ್ರಭುಲಿಂಗ ಲೀಲೆ, ಅಲ್ಲಮನ ಜೀವನ ಚರಿತ್ರೆಯ ಕುರಿತಾದಂತಹ ಕೃತಿ. ಅದು ಶರೀಫರಿಗೆ ಎಂತಹ ಒಂದು ಪ್ರಭಾವ ಬೀರುತ್ತೆ ಅಂತಂದರೆ ಅವರು ತಮ್ಮ ಇಳಿ ವಯಸ್ಸಿನವರೆಗೂ ಕೂಡ ಎಲ್ಲಿ ಹೋದರೂ ತಮ್ಮ ಜೋಳಿಗೆಯಲ್ಲಿ ಇಟ್ಟುಕೊಳ್ತಿದ್ದಂತಹ ಒಂದು ಪುಸ್ತಕ, ಒಂದು ಕೃತಿ ಅಂತಂದ್ರೆ ಅದು ಪ್ರಭುಲಿಂಗ ಲೀಲೆ ಅಂತ. ಹಾಗಾಗಿ ಅಲ್ಲಮನ ಪ್ರಭಾವ ಅವರ ಮೇಲೆ ತುಂಬ ಸಾಕಷ್ಟಿತ್ತು ಅಂತ. ಅದ್ರ ಜೊತೆಗೆ ರಾಮಾಯಣ, ಮಹಾಭಾರತ, ದೇವಿ ಪುರಾಣ ಈ ರೀತಿಯಾದಂತಹ ಅನೇಕ ಕೃತಿಗಳ ಅನೇಕ ಆ ಒಂದು ಚಿಂತನೆಗಳು ಅವರನ್ನು ಪ್ರಭಾವಗೊಳಿಸಿತ್ತು ಅಂತ. ಆದರೆ ಅವರ ಬದುಕಿನಲ್ಲಿ ನಿಜವಾದಂತಹ ಒಂದು ತಿರುವು ಬರೋದು ಗುರು ಗೋವಿಂದ ಭಟ್ಟರ ಸಾಂಗತ್ಯಕ್ಕೆ ಅವರು ಬಂದಾಗ. That's a kind of a turning point in his life ಅಂತ. ಅದು ಹೇಗಾಯಿತು ಅಂತಂದರೆ, ಗುರು ಗೋವಿಂದ ಭಟ್ಟರು ಶರೀಫ ಇದ್ದಂತಹ ಊರಿಗೆ ಬರ್ತಾರೆ. ಊರಿನಿಂದ ಹೊರಗೆ ಒಂದು ಮರದ ಕೆಳಗೆ ಕೂತಿದ್ದಾರೆ. ಶರೀಫರ ತಂದೆಗೆ ಕೂಲಿ ಮಠದಲ್ಲಿ ಏನು ಕಲಿಬೇಕು, ನನ್ನ ಮಗ ಕಲ್ತಿದ್ದಾನೆ, ಆಧ್ಯಾತ್ಮದ ಮುಂದಿನ ಒಂದು ಹೆಜ್ಜೆ ಅವನು ಇಡಬೇಕು, ಅವನನ್ನು ನಾನು ಹೇಗಾದರೂ ಮಾಡಿ ಗುರುಗೋವಿಂದ ಭಟ್ಟರ ಸಾಂಗತ್ಯಕ್ಕೆ ತರಬೇಕು ಅಂತ ಮಗನನ್ನು ಕರ್ಕೊಂಡು ಗುರುಗಳ ಹತ್ರ ಬಂದು, ಗುರುಗಳೇ ನನ್ನ ಮಗನ ಒಪ್ಪಿಸ್ಕೋಬೇಕು ಅಂತಾರೆ. ಆಗ ಗುರು ಗೋವಿಂದ ಭಟ್ರು ಒಂದು ಪ್ರಶ್ನೆ ಕೇಳ್ತಾರೆ, ಲೋ ಶರೀಫ, ನಿಮ್ಮಪ್ಪ ಯಾರೋ? ಅದಕ್ಕೆ ಶರೀಫ ಥಟ್ ಅಂತ ಉತ್ತರ ಕೊಡ್ತಾನೆ, ನಿಮ್ಮಪ್ಪನೇ ನಮ್ಮಪ್ಪ ಅಲ್ವಾ ಗುರುಗಳೇ? ಶಭಾಷ್ ಶರೀಫ, ಶಭಾಷ್, ನೀನು ನನ್ನ ಶಿಷ್ಯ ಆಗೋದಕ್ಕೆ ಲಾಯಕ್ಕು ಕಣ ಅಂತ ಹೇಳಿ ಅವರ ತಂದೆಗೆ ಹೇಳ್ತಾರೆ, ಈ ಹೊತ್ತಿಗೆ ನೀವು ಸಂಪೂರ್ಣವಾಗಿ ಆ ನಿಮ್ಮ ಮಗನ ಜವಾಬ್ದಾರಿಯನ್ನು ನನಗೆ ಒದಗಿಸ್ಕೊಟ್ಬಿಡಿ, ನಾನು ಕಾಯ್ತಾ ಇದ್ದೆ ಇಂತಹ ಒಬ್ಬ ಶಿಷ್ಯನಿಗಾಗಿ, ಅವನ ಮುಂದಿನ ಭವಿಷ್ಯ ನನ್ನ ಕೈಯಲ್ಲಿದೆ ಅಂತ ಹೇಳಿ ಮಗನನ್ನು ಕರ್ಕೊಂಡು ಹೋಗ್ತಾರೆ ಅಂತ. ಹಾಗಾಗಿಯೇ ನೀವು ಶರೀಫರ ಹಾಡುಗಳಲ್ಲಿ ನೋಡಿದ್ರೆ ಅನೇಕ ಹಾಡುಗಳನ್ನು ಗುರು ಅಂತಾನೆ ಬರೆದಿದ್ದಾರೆ. ಅವರು ಗುರುವಿನ ಬಗ್ಗೆ ಬರೆಯದ ಹಾಡುಗಳಲ್ಲೂ ಕೂಡ ಗುರುವಿನ ಒಂದು ಉಲ್ಲೇಖವನ್ನು ನಾವು ಅಲ್ಲಿ ಇಲ್ಲಿ ಕಾಣ್ತೇವೆ ಅಂತ. ಹಾಗಾಗಿ ಅವ್ರು ಹೇಳ್ತಾರೆ, ಗುರುವೆಂದರೆ ನಿಜಕ್ಕೆ ಈತನೇ, ದೊರೆಯೆಂದರೂ ನಿಜಕ್ಕೆ ಈತನೇ ಅಂತ.
ನೋಡಿ, ಗುರು ಅಂತಂದ್ರೆ ಪಾಠ ಕಲಿಸೋನು ಅಂತಲ್ಲ, ಮಾರ್ಗದರ್ಶನ ಮಾಡೋನು ಅಂತಲ್ಲ, ನಮ್ಮಲ್ಲಿರತಕ್ಕಂತಹ ಅಜ್ಞಾನವನ್ನು ಯಾರು ತುಳಿತಾನೋ, ನಿವಾರಣೆ ಮಾಡ್ತಾನೋ ಅಂತಹವನು ಗುರು. ಅವನನ್ನ ದೊರೆಯೆಂದರೂ ಅವನೇ ಅಂತ ಹೇಳ್ತಾನೆ, ರಾಜ ಅಂತಾನೆ. ಯಾಕೆ ಗುರುವನ್ನ, ತನ್ನ ಗುರುವನ್ನ ರಾಜ ಅಂತ ಕರೀತಾನೆ ಅಂದರೆ, ರಾಜನ ಕರ್ತವ್ಯ ಕೇವಲ ದೇಶವನ್ನು ನೋಡ್ಕೊಳ್ಳೋದಲ್ಲ, ಅಥವಾ ಹಣ ಮಾಡಿ ಖಜಾನೆಯನ್ನು ತುಂಬಿಸೋದಲ್ಲ, ವೈರಿಗಳನ್ನು ಓಡಿಸೋದಲ್ಲ. ಅವನ ನಿಜವಾದಂತಹ ಕರ್ತವ್ಯ ಅಂತಂದು ಏನು ಅಂತಂತಂದ ಅಂದರೆ ಕೊರತೆಗಳನ್ನು ನಿವಾರಣೆ ಮಾಡೋದು ಅಂತ. ಹಾಗಾಗಿ ನನ್ನ ಗುರು ಕೇವಲ ನನ್ನ ಅಜ್ಞಾನವನ್ನು ನಿವಾರಣೆ ಮಾಡಲಿಲ್ಲ, ನನ್ನೆಲ್ಲ ಕೊರತೆಗಳನ್ನು ನಿವಾರಣೆ ಮಾಡ್ದ ಅಂತ ಗುರುವಿನ ಬಗ್ಗೆ ಅನೇಕ ಕಡೆಗಳಲ್ಲಿ ಶರೀಫರು ಹೇಳ್ತಾ ಬರ್ತಾರೆ. ಕಡೆಯದಾಗಿ ಮೂಲ ಇವತ್ತು ದೊರೆತಿರತಕ್ಕಂಥ ಈ ಒಂದು ಸಮಯದಲ್ಲಿ ಶರೀಫರ ಒಂದು ಹಾಡನ್ನು ಕಂಡುಕೊಳ್ಳುವ ಒಂದು ಪುಟ್ಟ ಪ್ರಯತ್ನ, ತನ್ಮೂಲಕ ಅವರ ಇನ್ನೆಲ್ಲ ಹಾಡುಗಳನ್ನು ಯಾವ ರೀತಿ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಅನ್ನತಕ್ಕಂತಹ ಒಂದು ಚಿಂತನೆಯನ್ನು ತಮ್ಮ ಮಡಿಲಿನಲ್ಲಿ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾನು ಹೇಳಿದ್ನಲ್ಲ, ಗುರು ಶರೀಫನನ್ನು ಭೇಟಿಯಾದಂತಹ ಒಂದು ಘಟನೆ, ಅದನ್ನೇ ಮನಸ್ಸಿನಲ್ಲಿ ತೆಗೆದುಕೊಳ್ಳಿ. ಅದರ ಹಿನ್ನೆಲೆಯಲ್ಲೇ ಶರೀಫರು ಈ ಹಾಡು ಬರೆದಿದ್ದಾರೆ ಅಂತ ನನಗನ್ಸುತ್ತೆ. ಇನ್ನೊಂದು ಬಹಳ ಸೂಚ್ಯವಾಗಿ ಹೇಳ್ತೀನಿ, ಶರೀಫರ ಹಾಡುಗಳು ತಟ್ಟಂತ ಮೊದಲಲ್ಲಿ ನಿಮಗೆ ಅರ್ಥ ಆಗದೆ ಇದ್ದ ಅಂದರೆ ಅವರ ಕಡೆಯ ಚರಣವನ್ನು ನೋಡಿ ಎಲ್ಲೋ ಒಂದು ಕಡೆ ಬಹಳ ಸೂಚ್ಯವಾಗಿ ಒಂದು ಸುಳುಹನ್ನು ಕೊಟ್ಟಿರ್ತಾರೆ ಅಂತ. ಅವರ ಒಂದು ಬಹಳ ಪ್ರಖ್ಯಾತವಾದಂತಹ ಹಾಡು, ಶಿವಲೋಕದಿಂದ ಒಬ್ಬ ಸಾಧು ಬಂದಾನು, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತಾನು. ಅವನು ಹೇಳ್ತಾ ಇರೋದು ಯಾವುದೋ ಸಾಧುವಿನ ವಿಷಯ ಅಲ್ಲ ಅಂತ, ಅವನು ಹೇಳ್ತಾ ಇರೋದು ಗುರುಗೋವಿಂದ ಭಟ್ಟರ ವಿಷಯ ಅಂತ. ಗುರುಗೋವಿಂದ ಭಟ್ಟರು ಅಲ್ಲಿಗೆ ಬಂದಿದ್ರು, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತಾನು ಅಂತಂದ್ರೆ, ಶಿವನಾಮವನ್ನು ಅಂತಂದ್ರೆ ನಾಮ ಅನ್ನೋದಕ್ಕೆ ಎರಡು ಅರ್ಥ ಇದೆ. ನಾಮ ಅಂದರೆ ಜಪ ಅಂತ, ಹೆಸರು ಅಂತ, ಆಜ್ಞೆ ಅನ್ನತಕ್ಕಂತಹ ಒಂದು ಅರ್ಥವೂ ಇದೆ. ಅಂದರೆ ಗುರುಗೋವಿಂದ ಭಟ್ಟರು ಆ ಹಳ್ಳಿಗೆ ಬಂದಾಗ ಅವರಿಗೆ ಶಿವನ ಆಜ್ಞೆ ಆಯಿತು, ನೀನಿಲ್ಲಿ ನಿಲ್ಲಬೇಕು ಅಂತ ಒಂದು ಅರ್ಥ ತೆಗೆದುಕೊಳ್ಬಹುದು ನಾವು. ಅಥವಾ ಗುರುಗೋವಿಂದ ಭಟ್ಟರು ಅಲ್ಲಿಗೆ ಬಂದಾಗ ಯಾರೋ ಅಲ್ಲಿ ಮಾಡ್ತಾ ಇದ್ದಂತಹ ಶಿವನಾಮ ಕೇಳಿಸ್ತು ಅಂತ. ಇಲ್ಲಿ ಶಿವನಾಮ ಅನ್ನೋದು ಒಂದು ರೂಪಕ ಅಷ್ಟೇ. ಶರೀಫರ್ ಏನಪ್ಪ ಹೇಳ್ತಾ ಇದ್ದಾರೆ ಅಂತಂದ್ರೆ, ಶರೀಫ ಒಬ್ಬ ವಿದ್ಯಾರ್ಥಿಯಾಗಿ ನನಗೊಬ್ಬ ಗುರು ಸಿಗಬೇಕು, ಆಧ್ಯಾತ್ಮದಲ್ಲಿ ಮುಂದುವರಿಯಬೇಕು ಅಂತ ಇದ್ದಂತಹ ಒಂದು ಉತ್ಕಟವಾದಂತಹ ತುಡಿತ ಏನಿತ್ತು ಅದು ಗುರುವಿಗೆ ಅರ್ಥ ಆಗಿತ್ತು ಅಂತರಂಗದಲ್ಲಿ ಅಂತ. ಹಾಗಾಗಿ ಗುರು ಅಲ್ಲಿ ಬಂದು ಕುಳಿತ, ಗೊತ್ತಿತ್ತು ಶರೀಫ ಬರ್ತಾನೆ ಅಂತ, ಬಂದ ಕರ್ಕೊಂಡು ಹೋದ ಅಂತ. ಇದು ಈ ಒಂದು ಚರಣದ ಅರ್ಥವನ್ನು ಮುಂದಿಟ್ಟುಕೊಂಡ್ರೆ ಆ ಸಾಧು ಹೇಗಿದ್ದ ಹೇಳ್ತಾರೆ. ಮೈ ತುಂಬ ಬೂದಿ ಧರಿಸಿಕೊಂಡಾನು, ಕೊರಳೊಳು ರುದ್ರಾಕ್ಷಿ ಕಟ್ಟಿಕೊಂಡಾನು. ನಾವು ಆದಿ ಭೌತಿಕವಾಗಿ ಬೂದಿಯನ್ನು ಬಳಕೊಂಡ ರುದ್ರಾಕ್ಷಿಯನ್ನು ತೊಟ್ಟಿದ್ದ ಅಂತಂದ ಅಂದರೆ ಶರೀಫರ ಹಾಡು ನಮಗೆ ಅರ್ಥ ಆಗಲಿಲ್ಲ ಅಂತ. ನೋಡಿ, ಶರೀಫನಿಗೆ ತುಂಬ ಪ್ರಭಾವ ಬೀರಿದ್ದು ಶಿವಶರಣರ ಆ ಒಂದು ಬದುಕು. ನಾವು ಅದನ್ನ ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಂಡಾಗ ಈ ಚರಣಕ್ಕೆ ಒಂದು ಅದ್ಭುತವಾದಂತಹ ಅರ್ಥ ಸಿಗತ್ತೆ ಅಂತ. ಯಾಕೆ ಅವನು ಬೂದಿ ಮತ್ತು ರುದ್ರಾಕ್ಷಿ ಹೇಳ್ತಾನೆ ಅಂತಂದ್ರೆ, ಶಿವಶರಣರ ನಂಬುಗೆಯಲ್ಲಿ ಒಂದು ಅಷ್ಟಾವರಣ ಅಂತ ಬರುತ್ತೆ. 8 ಆವರಣಗಳು, ಪ್ರಸಾದ, ಭಸ್ಮ, ಗುರು, ಲಿಂಗ, ಭಕ್ತಿ, ಮಂತ್ರ, ಈ ರೀತಿಯಾಗಿ 8 ಆವರಣಗಳು ಭಕ್ತನನ್ನ ಸಂರಕ್ಷಣೆ ಮಾಡತಕ್ಕಂತಹ ಆವರಣಗಳು, ಕವಚಗಳು ಅಂತ. ಇಲ್ಲಿ ಬೂದಿ ಅಂತಾನೆ. ಬೂದಿ ಅಂದ್ರೇನು? ಗುರುಗೋವಿಂದ ಭಟ್ರು ಅಂತ ನಾವು ಗೊತ್ತಾಯ್ತು ಈ ಹಾಡು. ಗುರುಗೋವಿಂದ ಭಟ್ರು ಮೈಗೆಲ್ಲಿ ಬೂದಿ ಹಾಕೊಂಡಿದ್ರು? ಗುರುಗೋವಿಂದ ಭಟ್ರು ಬೂದಿ ಹಾಕೊಂಡಿದ್ರು ಅಂತ ಅಂದ್ರೆ ಅವರು ತಮ್ಮ ದೇಹ, ಮನಸ್ಸು, ಚಿತ್ತಗಳಲ್ಲಿದ್ದಂತಹ ಎಲ್ಲ ಕಲ್ಮಶವನ್ನು ಸುಟ್ಟು ಬೂದಿ ಮಾಡಿದ್ರು. ಆ ಬೂದಿ ಅವರ ಮೈ ಮೇಲೆ ಇದ್ದಂತಹ ಒಂದು ಪರಿಕಲ್ಪನೆಯನ್ನು ನಾವು ತಂದುಕೊಳ್ಬೇಕು. ಇನ್ನು ರುದ್ರಾಕ್ಷಿ ಯಾಕೆ ಮತ್ತೆ ಶಿವಶರಣರ ನಂಬುಗೆಗೆ ಬಂತು ಅಂತಂದ್ರೆ ಒಂದು ಅದ್ಭುತವಾದಂಥ ಕತೆ ಹೇಳ್ತಾರೆ. ಶಿವ ತಪಸ್ಸಿಗೆ ಕೂತಿದ್ದಾನೆ, ತುರಿಯ ಅವಸ್ಥೆಯಲ್ಲಿ ಇದ್ದಾನೆ. ಆ ಒಂದು ಅದ್ಭುತವಾದಂತಹ ಕ್ಷಣದಲ್ಲಿ ಅವನ ಒಂದು ಆನಂದ ಬಾಷ್ಪದ ಒಂದು ಹನಿ ಕೆಳಕ್ಕೆ ಬಿದ್ದು ಅದು ರುದ್ರಾಕ್ಷಿ ಆಯ್ತು ಅಂತ. ಹಾಗಾಗಿ ರುದ್ರಾಕ್ಷಿ ಧರಿಸಿಕೊಂಡಿದ್ದಾನೆ ಅಂತಂದ್ರೆ ರುದ್ರಾಕ್ಷಿ ಹಾಕೊಂಡಿದ್ದಾನೆ ಅಂತಲ್ಲ, ರುದ್ರಾಕ್ಷಿ ತುರಿಯ ಅವಸ್ಥೆಯ ಸಂಕೇತ. ಅಲ್ಲಿ ಬಂದಂತಹ ನನ್ನ ಗುರು ತನ್ನ ಎಲ್ಲ ಕಲ್ಮಶಗಳನ್ನು ಸುಟ್ಟು ಬೂದಿ ಮಾಡಿದ್ದ, ಅವನು ತುರಿಯಾವಸ್ಥೆಯಲ್ಲಿ ಇದ್ದ ಅಂತ. ಮೈಯಲ್ಲಿ ಕಪನಿಯ ತೊಟ್ಟುಕೊಂಡಾನು, ಕೈಯಲ್ಲಿ ತ್ರಿಶೂಲ ಹಿಡಿದುಕೊಂಡಾನು. ಕಪನಿ ಅಂತಂದ ಅಂದ್ರೆ ತೋಳಿಲ್ಲದ ಅಂಗಿ ಅಂತ. ಇವತ್ತಿನ ಕಾಲದಲ್ಲಿ ನಾವೆಲ್ಲರೂ ಕೂಡ ಫ್ಯಾಷನ್ಗಾಗಿ ತೋಳಿಲ್ಲದ ಅಂಗಿಯನ್ನು ಧರಿಸ್ತೀವಿ. ಆದರೆ ಆ ಕಾಲದಲ್ಲಿ ಯಾರು ತೋಳಿಲ್ಲದ ಅಂಗಿಯನ್ನು, ಕಪನಿಯನ್ನು ಯಾರು ಧರಿಸ್ತಾ ಇದ್ರು? ರೈತರು ಧರಿಸ್ತಾ ಇದ್ರು ಅಂತ. ರೈತರು ಅಂದರೆ ಯಾರು? ಕುವೆಂಪು ಅವರ ನೆನಪಾಗತ್ತೆ, ಕರ್ಮಯೋಗಿ, ನೇಗಿಲ ಯೋಗಿ. ರೈತರು ಅಂತಂದ್ರೆ ಕರ್ಮಯೋಗಿ ಅಂತ. ಹಾಗಾಗಿ ಅಲ್ಲಿ ಬಂದಿದ್ದಂತಹ ನನ್ನ ಗುರು ಯಾರಿದ್ದಾನೆ ಅವನು ಕರ್ಮಯೋಗಿ. ಕಪನೀಯ ಧರಿಸಿದ್ದ ಅಂತಂದ್ರೆ ಅವನೊಬ್ಬ ಕರ್ಮಯೋಗಿ. ಹಾಗಿದ್ರೆ ಅವನ ಕರ್ಮ ಏನು? ಕೈಯಲ್ಲಿ ತ್ರಿಶೂಲ ಹಿಡ್ಕೊಂಡಿದ್ದ ಅಂತ. ತ್ರಿಶೂಲ ಅನ್ನೋದು ಜನರನ್ನ ತಿದ್ದುವಂತಹ ಒಂದು ಸಂಕೇತ ಅಂತ. ಹೇಗೆ ಮಾವುತನ ಕೈಯಲ್ಲಿ ಅಂಕುಶ ಇರುತ್ತೆ, ಆ ಬೃಹತ್ತಾದಂತಹ ಒಂದು ಆನೆಯನ್ನು ತನ್ನ ಹಿಡಿತದಲ್ಲಿ ಹದ್ದುಬಸ್ತಿನಲ್ಲಿ ಇಟ್ಕೊಳ್ಳೋಕೆ ಅಂಕುಶವನ್ನು ಭರಿಸ್ತಾನೋ, ಅದೇ ರೀತಿ ಗುರು ಕೈಯಲ್ಲಿ ತ್ರಿಶೂಲ ಇದ್ದಿದ್ದು ಅಂದ್ರೆ ಖಂಡಿತವಾಗಿಯೂ ಗುರುಗೋವಿಂದರ ಕೈಯಲ್ಲಿ ತ್ರಿಶೂಲ ಇರಲಿಲ್ಲ. ತ್ರಿಶೂಲವನ್ನು ಇಟ್ಟುಕೊಂಡು ಮೋಸ ಮಾಡತಕ್ಕಂತಹ ಅನೇಕ ಜನ ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಆದರೆ ಗುರುಗೋವಿಂದರ ಕೈಯಲ್ಲಿ ತ್ರಿಶೂಲ ಇರಲಿಲ್ಲ. ತ್ರಿಶೂಲ ಇತ್ತು ಅಂದರೆ ಅವರು ಬಂದಿದ್ದು ಅವರ ನಿಜವಾದಂತಹ ಕರ್ಮ ಸಮಾಜವನ್ನು ತಿದ್ದಲಿಕ್ಕಾಗಿಯೇ ಅಂತ. ಕಡೆಯ ಒಂದೆರಡು ಪಂಕ್ತಿ. ಊರ ಹೊರಗೊಂದು ಮಠ ಕಟ್ಟಿಸ್ಯಾನು, ಮಠದ ಬಾಗಿಲೊಳು ತಾನೇ ನಿಂತ್ಯಾನು. ಇಲ್ಲಿ ಊರು, ದೇಹ ಅನ್ನೋದನ್ನ ಮನೆ ಅಂತ ಯಾವ ರೀತಿ ನಾವು ಕಲ್ಪಿಸ್ಕೊಳ್ತೀವೋ, ಇಲ್ಲಿ ಊರು ಅಂತಂದ್ರೆ ವಿಶ್ವ ಅಂತ. ವಿಶ್ವದ ಹೊರಕ್ಕೆ ಒಂದು ಮನೆ ಕಟ್ಟಿಸ್ಕೊಂಡಿದ್ದಾನೆ ಅಂತಂದ ಅಂದ್ರೆ ವಿಶ್ವ ಮಠ. ಅವಧೂತರವರು, ಗೋವಿಂದ ಭಟ್ರು ಅವಧೂತರು, ಅವರಿಗೆ ಮನೆ ಮಠ ಮಾನ್ಯತೆ ಏನೂ ಇಲ್ಲ ಅಂತ. ವಿಶ್ವದ ಹೊರಕ್ಕೆ ಒಂದು ಮನೆಯನ್ನ ಕಟ್ಟಿಸ್ಕೊಂಡಿದ್ದಾನೆ ಅಂತಂದ್ರೆ ವಿಶ್ವದ ಎಲ್ಲ ಹಂಗನ್ನು ತೊರೆದಿದ್ದಾನೆ. ಇಲ್ಲಿರತಕ್ಕಂತಹ ಪ್ರತಿಯೊಂದು ಸಂಬಂಧಗಳ ಎಲ್ಲ ಅಂಟನ್ನು ತೊಳೆದುಕೊಂಡಿದ್ದಾನೆ ಅನ್ನತಕ್ಕಂತಹ ಒಂದು ಅರ್ಥ ಬರುತ್ತೆ. ಅಂತಹವನು ಬಾಗಿಲಲ್ಲೇ ನಿಂತಿದ್ದಾನೆ ಅಂತಂದ ಅಂದ್ರೆ ಅವನಿಗೂ ಗೊತ್ತು, ಅವನು ಅವಧೂತ, ಅವನು ಎಲ್ಲರನ್ನೂ ಕರೀತಾ ಇದ್ದಾನಂತೆ ಬಾಗಿಲಲ್ಲಿ ನಿಂತ್ಕೊಂಡು, ದಯವಿಟ್ಟು ಬನ್ರಪ್ಪ ಬನ್ನಿ, ಅಲ್ಲಿ ನಿಮ್ಮ ಎಲ್ಲ ಗಂಟುಗಳನ್ನು ತೊರೆದು ನನ್ನ ಹತ್ರ ಬನ್ನಿ, ನಾನು ನಿಮಗೆ ಮೋಕ್ಷವನ್ನು ಕಲ್ಪಿಸ್ತೀನಿ ಅಂತ. ಆ ಒಂದು ಅದ್ಭುತವಾದಂತಹ ಕಲ್ಪನೆ. ಕಡೆಯ ಸಾಲಿನಲ್ಲಿ ನೋಡಿ ಯಾವ ರೀತಿಯಲ್ಲಿ ಆಯ್ತು, ಇನ್ನೆರಡೇ ನಿಮಿಷ ಸರ್. ಕಡೆಯ ಒಂದು ಪಂಕ್ತಿಯಲ್ಲಿ ಯಾವ ರೀತಿ ಅವನು ತನ್ನ ಆ ಒಂದು ಇಂಗಿತವನ್ನು ಇಡ್ತಾನೆ ಅಂತ. ಧರೆಯೊಳು ಮೆರೆವ ಶಿಶುನಾಳ ದಿಶ ಶಿಷ್ಯ ಶರೀಫನ ಕೂನ ಹಿಡಿದಾನು. ಕೂನ ಹಿಡಿದಾನು. ಕೂನ ಅಂದರೆ ಗುರುತು ಅಂತ, ರೆಕಗ್ನಿಷನ್ ಅಂತ, ರೆಕಗ್ನೈಸ್ಡ್ ಅಂತ. ಇದನ್ನ ನೋಡಿದಾಗ ನಮಗೆ ಗೊತ್ತಾಗತ್ತೆ ಅಲ್ಲಿ ಗುರುಗೋವಿಂದ ಭಟ್ರು ಕೂತಿದ್ರು, ಶರೀಫ ಬಂದ, ಶರೀಫಿನ ಗುರುತನ್ನ ಗುರುಗೋವಿಂದರು ಕಂಡು ಹಿಡಿದ್ರು. ಹಾಗಾಗಿ ಈ ಹಾಡನ್ನ ಶರೀಫ ಬಹಳ ದಿನಗಳ ನಂತರ ಬರೆದಿದ್ದು ಈ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಇಲ್ಲಿ ಬರತಕ್ಕಂತಹ ಶಿವನ ಆ ಒಬ್ಬ ಸಾಧು, ಶಿವನ ಸಾಧು ಅಲ್ಲ, ಅವನು ಗುರುಗೋವಿಂದ ಭಟ್ಟರು ಅಂತ. ಗುರುಗೋವಿಂದ ಭಟ್ಟರು ಹಾಗೂ ಶರೀಫರು ಇಬ್ಬರೂ ಕೂಡ ಒಬ್ಬರಿಗೊಬ್ಬರು ಅತ್ಯಂತ ಪೂರಕ. ಇವರಿಲ್ಲದೆ ಅವರಿಲ್ಲ, ಅವರಿಲ್ಲದೆ ಇವರಿಲ್ಲ. ನಾವ್ಯಾವತ್ತಾದರೂ ಶರೀಫರನ್ನ ಅರ್ಥ ಮಾಡ್ಕೋಬೇಕು ಅಂದರೆ ಮೊದಲು ಗುರುಗೋವಿಂದ ಭಟ್ಟರನ್ನ ಅರ್ಥ ಮಾಡ್ಕೋಬೇಕು. ಗುರುಗೋವಿಂದ ಭಟ್ಟರ ಸಾರ್ಥಕತೆಯನ್ನು ನಾವು ನಮ್ಮ ಅರಿವಿಗೆ ತಂದುಕೊಳ್ಳಬೇಕು ಅಂದರೆ ಶರೀಫ ನಮಗೆ ಗೊತ್ತಾಗಬೇಕು ಅಂತ ಹೇಳ್ತಾ, ಗುರುಗೋವಿಂದ ಭಟ್ಟರು ತಪಿಸಿದ ನಾಡು ನಮಗೋ ಸ್ಫೂರ್ತಿ ನೀಡುವ ಸಿರಿನೆಲ. ಗುರುಗೋವಿಂದ ಭಟ್ಟರು ತಪಿಸಿದ ನಾಡು ನಮಗೋ ಸ್ಫೂರ್ತಿ ನೀಡುವ ಸಿರಿನೆಲ. ಶಿಶುನಾಳ ಶರೀಫರು ನಡೆದಾಡಿರುವ ನೆಲವೋ ನಿತ್ಯ ಮಂಗಲ ದೇಗುಲ. ಈ ಇಬ್ಬರ ಆ ಒಂದು ಸಾಂಗತ್ಯದಿಂದ ಒದಗಿ ಬಂದಿರತಕ್ಕಂತಹ ತತ್ವ ಪದಗಳಲ್ಲಿ ಹುಡುಗಿದಿರ್ತಕ್ಕಂತಹ ಒಂದು ಸಾರ ನಮ್ಮ ಬದುಕಿನಲ್ಲೂ ಬರಲಿ ಅನ್ನುವ ಒಂದು ಮಹದಾಶೆಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.